ಮಂಡ್ಯ ಕ್ಷೇತ್ರದಲ್ಲಿ ಸುಮಲತಾ ವಿಚಾರ ಅತ್ತ ಇರಲಿ, ಇತ್ತ ಭಾರತೀಯ ಜನತಾ ಪಾರ್ಟಿ ಕೂಡ ಫುಲ್ ಆಕ್ಟಿವ್ ಆಗಿದೆ. ಮಂಡ್ಯದ ಗಂಡು ಮಾಜಿ ಮುಖ್ಯಮಂತ್ರಿ SM Krishna ಕೂಡ ಫೀಲ್ಡ್ಗೆ ಎಂಟ್ರಿ ಕೊಡೋದಕ್ಕೆ ಮುಂದಾಗಿದ್ದಾರೆ. ಇವತ್ತು ಬೆಂಗಳೂರಿನ ನಿವಾಸಕ್ಕೆ ಆರ್ ಅಶೋಕ್ ಭೇಟಿ ನೀಡಿ ಕೆಲ ಕಾಲ ಸಮಾಲೋಚನೆ ನಡೆಸಿದ್ರು.
ಅಂದ್ಹಾಗೆ ಬೆಂಗಳೂರಲ್ಲೂ ಮಂಡ್ಯದ ಕಿಚ್ಚು ಜೋರಾಗಿದೆ. ಸುಮಲತಾ ಅಂಬರೀಶ್ ಪಕ್ಷೇತರವಾಗಿ ಕಂಟೆಸ್ಟ್ ಮಾಡ್ತಾರೋ, ಬಿಜೆಪಿ ಸೇರಿ ಉಮೇದುವಾರಿಕೆ ಸಲ್ಲಿಸ್ತಾರೋ ಈವರೆಗೂ ಸ್ಪಷ್ಟ ನಿರ್ಧಾರ ಹೊರಬಿದ್ದಿಲ್ಲ. ಆದರೆ ರಾಜ್ಯ ಬಿಜೆಪಿ ಮಾತ್ರ ಸಕ್ಕರೆ ನಾಡಿನ ಕಣದಲ್ಲಿ ಸಿಹಿ ಹಂಚಿಯೇ ಬಿಡಬೇಕು ಅಂತ ಪಣ ತೊಟ್ಟಿದಂತಿದೆ. ಈ ಸಂಬಂಧ ಬಿಜೆಪಿ ಮುಖಂಡ ಆರ್ ಅಶೋಕ್ ಮಾಜಿ ಸಿಎಂ SM Krishna ಅವರನ್ನ ಭೇಟಿಯಾಗಿ ಸಮಾಲೋಚನೆ ನಡೆಸಿದ್ರು. ಅಲ್ಲದೆ ಪ್ರಚಾರಕ್ಕೂ ಬನ್ನಿ ಅಂತಲೂ ಕರೆದಿದ್ದಾರೆ.
ಪ್ರಧಾನಿ ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಮಂತ್ರಿ ಆಗಲು ದೇಶದಲ್ಲಿ ಅನುವು ಮಾಡಿಕೊಡ್ಬೇಕು ಹಾಗೆ ಅಂಥೇಳಿ ಆ ಒಂದೇ ದೃಷ್ಟಿಯಿಂದ ನಾವು ಎಲ್ಲರೂ ಕೂಡ ನಮ್ಮ ಪ್ರಯತ್ನಗಳನ್ನು ಕ್ರೋಢೀಕರಿಸ್ತಾ ಇದ್ದೇವೆ.
ಅಲ್ಲದೆ HD Deve Gowda ಮತ್ತು ಕುಟುಂಬ ರಾಜಕಾರಣ ಬಗ್ಗೆಯೂ ಸೀನಿಯರ್ ಪೊಲಿಟಿಷಿಯನ್ ಮಾತಾಡಿದ್ರು.
ವ್ಯಕ್ತಿಗಳು ಅಷ್ಟು ಮುಖ್ಯ ಆಗೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ಯಾವ ಸಿದ್ಧಾಂತಗಳಿಗೆ ಕಟಬದ್ಧವಾಗಿದೆ, ಆ ಸಿದ್ಧಾಂತಗಳ ಆಧಾರದ ಮೇಲೆ ನಾವು ನಮ್ಮ ಮತಗಳನ್ನು ಕೇಳ್ತೇವೆ.
ಆದರೆ ದೇವೇಗೌಡರ ಕುಟುಂಬವನ್ನ ಬಿಜೆಪಿ ಜರಿತಾ ಇದೆ. ಕುಟುಂಬ ಪಾಲಿಟಿಕ್ಸ್ ಅಂತ ಕಿಡಿಕಾರುತ್ತಿರುವ ಕೇಸರಿ ನಾಯಕರಿಗೆ ಸೋಮನಹಳ್ಳಿ ಕೃಷ್ಣ ಶಾಕ್ ಕೊಟ್ಟಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಕುಟುಂಬ ರಾಜಕಾರಣ ತಪ್ಪು ಅಲ್ಲವೇ ಅಲ್ಲ ಅನ್ನೋ ಧಾಟಿಲಿ ರಿಯಾಕ್ಟ್ ಮಾಡಿದ್ದಾರೆ.
ರಾಜ್ಯಾಂಗದಲ್ಲಿ ಅನನುಭವಿಗಳು ಅನುಭವಿಗಳು ಅನ್ನತಕ್ಕಂಥ ತಾರತಮ್ಯ ಮಾಡೋದಿಲ್ಲ. 25 ವರ್ಷ ವಯಸ್ಸಾಗಿರ್ತಕ್ಕಂಥವ್ರು ಯಾರು ಬೇಕಾದರೂ ಕೂಡ ಚುನಾವಣೆಗೆ ನಿಲ್ಲಬಹುದು.
ಆದ್ರೆ ದಾವಣಗೆರೆಯಲ್ಲಿ ಮಾತನಾಡಿರೋ ಶಾಸಕ ರೇಣುಕಾಚಾರ್ಯ ದೊಡ್ಡಗೌಡರ ಕುಟುಂಬವನ್ನ ಕುಟುಕಿದ್ದಾರೆ. ಇದೆಲ್ಲದರ ಮಧ್ಯೆ ಸಮನ್ವಯ ಸಮಿತಿ ಅಧ್ಯಕ್ಷ ಸಿದ್ದರಾಮಯ್ಯ ಡೆಲ್ಲಿಲಿ ರಿಯಾಕ್ಟ್ ಮಾಡಿದ್ದಾರೆ. ಮೈತ್ರಿ ಧರ್ಮದಂತೆ ಜೆಡಿಎಸ್ಗೆ ಮಂಡ್ಯ ಟಿಕೆಟ್, ಸುಮಲತಾಗೆ ಸಕ್ಕರೆ ನಗರಿ ಟಿಕೆಟ್ ಇಲ್ಲ ಅಂತ ಮತ್ತೆ ಪುನರುಚ್ಚಾರ ಮಾಡಿದ್ದಾರೆ.
ನಾನೇ ಹೇಳ್ದವನು ಸುಮಲತಾ ಸಿಗೋದಿಲ್ಲ ಟಿಕೆಟು, ಅದು JDS ಹೋಯ್ತದೆ ಅಂತ ನಾನೇ ಹೇಳ್ದವನು.
ಇದೆಲ್ಲದರ ಚಿಂತೆಯೇ ಇಲ್ಲದಂತೆ ನಿಖಿಲ್ ಕುಮಾರಸ್ವಾಮಿ ಮಂಡ್ಯ ಕ್ಷೇತ್ರದಲ್ಲೇ ಬೀಡು ಬಿಟ್ಟಿದ್ದಾರೆ. ಅದೇನೇ ಇರಲಿ, ಈ ಬಾರಿ ಮಂಡ್ಯ ಸಂಸತ್ ಚುನಾವಣೆ ಹೈ ವೋಲ್ಟೇಜ್ ಕ್ರಿಯೇಟ್ ಮಾಡಿದೆ. ಈ ತಾಪದ ಪರಿಣಾಮ ರಾಜ್ಯದ ಇತರೆ ಕ್ಷೇತ್ರಗಳ ಉಷ್ಣಾಂಶವನ್ನೇ ಕಡಿಮೆ ಮಾಡುವಂತಾಗಿದೆ ಅನ್ನೋದಂತೂ ಸದ್ಯಕ್ಕೆ ಸತ್ಯ. News desk, TV5.